ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ರೀತಿ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ನಿನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಆರ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ಸ್ ಅಥವಾ one point seven three percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ, ನಂತರ ಡೌನ್ ಅಲ್ಲಿ ಟ್ರೇಡ್ ಆಗ್ತಿತ್ತು, ಕೊನೆಯಲ್ಲಿ ಇನ್ನೂ ಡೌನ್ ಆಗಿ ಓವರ್ ಆಲ್ ಆರ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ ನಾಸ್ಡಾಕ್ ಅಲ್ಲಂತೂ ಇನ್ನೂ ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ನೋಡಬಹುದು. ಐನೂರ ಹದಿನಾರು ಪಾಯಿಂಟ್ಸ್ ಅಥವಾ three point zero seven percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ, ಆನಂತರ ಇನ್ನು ಡೌನ್ ಫಾಲ್ ಜಾಸ್ತಿನೇ ಆಗಿದೆ, ಕಡಿಮೆ ಆಗಿಲ್ಲ ಅಥವಾ ರಿಕವರಿ ಮೋಡ್ಗೆ ಬಂದೇ ಇಲ್ಲ ಅಂತಾನೆ ಹೇಳ್ಬೋದು. ತ್ರೀ ಪರ್ಸೆಂಟ್ ಅಥವಾ above three percent down fall Nasdaq ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಹಲವಾರು ಕಾರಣಗಳಿದ್ದಾವೆ. ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೆ. ಸೆಮಿಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ, ಚಿಪ್ಸ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಸುದ್ದಿಗಳು ಬಂದು ಚಿಪ್ ರಿಲೇಟೆಡ್ ಷೇರುಗಳು ಒಂದಷ್ಟು ಮಟ್ಟಿಗೆ ಕ್ರಾಶ್ ಆಗೋದಕ್ಕೆ ಕೂಡ ಕಾರಣ ಆಗಿದೆ. ಬಟ್ ಈ ಸುದ್ದಿಯ ಜೊತೆಗೆ ಪೊವೆಲ್ ಅವರಿಂದ ಕೂಡ ಕೆಲವೊಂದು ಸುದ್ದಿಗಳು ಬಂದಿದ್ದಾವೆ ನೋಡಬಹುದು. Powell indicates tariffs could pose a challenge for the Fed between controlling inflation and growth. ಹಾಗೆ U S Fed Chair Powell warns Trump tariffs will hit U S economy, raise prices. Tariffs growth ನ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ಇದು ಕೂಡ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿರುವಂತ ಚಾನ್ಸಸ್ ಇರುತ್ತೆ ನಿನ್ನೆಯ ಮಾರ್ಕೆಟ್ ನ ಮೇಲೆ. ಜೊತೆಗೆ ಇಲ್ಲಿ ನೋಡಬಹುದು, U S Fed's Powell refuses to intervene, tariffs mean higher inflation and slower growth. Market ಯಾವತ್ತು ಗ್ರೋತ್ ಸ್ಲೋ ಆಗೋದು ಇಷ್ಟ ಆಗೋದಿಲ್ಲ. ಗ್ರೋತ್ ಡಿಸೆಂಟ್ ಗ್ರೋತ್ ಇರಬೇಕು, ಅಟ್ಲೀಸ್ಟ್ ಹೈಯರ್ ಗ್ರೋತ್ ಇಲ್ಲ ಅಂದ್ರೂ ಡಿಸೆಂಟ್ ಗ್ರೋತ್ ಇರೋದನ್ನ ಎಕ್ಸ್ಪೆಕ್ಟ್ ಮಾಡುತ್ತೆ. ಬಟ್ ಟ್ಯಾರಿಫ್ ಕಾರಣಕ್ಕೆ ಬಹುಶಃ ಇನ್ಫ್ಲೇಷನ್ ಜಾಸ್ತಿ ಆಗಿ ಗ್ರೋತ್ ಸ್ಲೋ ಆಗುವಂತ ಚಾನ್ಸಸ್ ಇರ್ಬೋದು ಅನ್ನುವಂತ ಮಾತನ್ನ ಪೊವೆಲ್ ಅವರು ಹೇಳ್ತಿದ್ದಾರೆ. ಜೊತೆಗೆ ಜೊತೆಗೆ ಇಂಟರ್ವೀನ್ ಮಾಡೋದಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಹಾಗಾಗಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಆಗಿದೆ. ಇನ್ನು ನಿನ್ನೆ F I S D I S activities ಕಡೆ ಬಂದ್ರೆ ಮೂರ್ ಸಾವಿರದ ಒಂಬೈನೂರ ಮೂವತ್ತಾರು ಕೋಟಿ ನೆಟ್ ಬೈಯಿಂಗ್ ಅನ್ನು ಎಫ್ ಐ ಎಸ್ ಮಾಡಿದ್ದಾರೆ. ಡಿ I S ಎರಡ್ ಸಾವಿರದ ಐನೂರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಲಾಸ್ಟ್ ಟೂ ಟ್ರೇಡಿಂಗ್ ಸೆಷನ್ ಅಲ್ಲಿ ಎಫ್ ಐ ಎಸ್ ಒಳ್ಳೆ ಬೈಯಿಂಗ್ ಅನ್ನ ಮಾಡ್ತಿದ್ದಾರೆ. ನೋಡೋಣ ಇದೇ ರೀತಿ ಕಂಟಿನ್ಯೂ ಆಗುತ್ತಾ ಚೇಂಜ್ ಆಗುತ್ತಾ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ನ ರಿಸಲ್ಟ್ ಬಂದಿದೆ. ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಅಂದ್ರೆ ರಾತ್ರಿ ವಿಡಿಯೋದಲ್ಲಿ ರಿಸಲ್ಟ್ ನ ಬಗ್ಗೆ ಕವರ್ ಮಾಡಿದ್ದೀನಿ. ರಿಸಲ್ಟ್ ಚೆನ್ನಾಗಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಯಾಕೆಂದ್ರೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿದೆ. ರಿಯಾಕ್ಷನ್ ನಮ್ಗೆ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ. ನೋಡಬಹುದು, net profit eighty three percent up ಆಗಿದೆ. ರೆವೆನ್ಯೂ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇವತ್ತು ವಾರಿ ರಿನ್ಯೂವಬಲ್ಸ್ ಅನ್ನ ಅಬ್ಸರ್ವ್ ಮಾಡಬಹುದು. ನಂತರ ವಿಪ್ರೋ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ವಿಪ್ರೋದಲ್ಲಿ ರಿಸಲ್ಟ್ ಚೆನ್ನಾಗಿತ್ತು, ಬಟ್ ಗೈಡೆನ್ಸ್ ಡಿಗ್ರೋತ್ ಇರ್ಬೋದು ಅನ್ನೋಂತ ಮಾತನ್ನ ಕಂಪನಿ ಮ್ಯಾನೇಜ್ಮೆಂಟ್ ಹೇಳಿದೆ ಕ್ಯೂ ಒನ್ ಅಲ್ಲಿ ಎಸ್ಪೆಷಲಿ. ಹಾಗಾಗಿ ಈಗಾಗಲೇ ವಿಪ್ರೋ ಎಡಿಆರ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ವಿಪ್ರೋದಲ್ಲಿ ಇವತ್ತು. ನಂತರ Angel One Angel One result announce ಆಗಿದೆ. ರಾತ್ರಿ ವಿಡಿಯೋ ಕವರ್ ಮಾಡಿದಾಗ ಏನು ಅನೌನ್ಸ್ ಆಗಿರ್ಲಿಲ್ಲ.
ಈ ಕಂಪನಿಯ ನಂಬರ್ಸ್ ಅನ್ನ ಕವರ್ ಮಾಡೋಕ್ಕಾಗ್ಲಿಲ್ಲ. ಆ ಕಂಪನಿಯ ನಂಬರ್ಸ್ ಅನ್ನ ನೋಡಿದರೆ ನೋಡಬಹುದು, revenue twenty two point three percent down ಆಗಿದೆ, ಸಾವಿರದ ಐವತ್ತಾರು ಕೋಟಿ ಬಂದಿದೆ. ಹಿಂದಿನ ವರ್ಷ ನೋಡಬಹುದು ಸಾವಿರದ ಮುನ್ನೂರ ಐವತ್ತೆಂಟಿತ್ತು. ಬ್ಲೂಮ್ಬರ್ಗ್ ಎಸ್ಟಿಮೇಷನ್ಸ್ ಏನಿತ್ತು ನೋಡಬಹುದು, ಸಾವಿರದ ಐವತ್ತಾರು ಕೋಟಿ ಅಷ್ಟೇ ಬಂದಿದೆ. ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡಿದೆ, ಬಟ್ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಟ್ವೆಂಟಿ ಟೂ ಪರ್ಸೆಂಟ್ ಡೌನ್ ಆಗಿದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ನಲವತ್ತೊಂಬತ್ತು ಪರ್ಸೆಂಟ್ ಡೌನ್ ಆಗಿದೆ, ನೂರ ಎಪ್ಪತ್ನಾಲ್ಕು ಕೋಟಿ ವರ್ಸಸ್ ಮುನ್ನೂರ ನಲವತ್ತು ಕೋಟಿ. ಇಲ್ಲಿ ಎಸ್ಟಿಮೇಟ್ ನೋಡಬಹುದು ನೂರ ಎಂಬತ್ತೆಂಟು ಕೋಟಿ ಇತ್ತು, ಎಸ್ಟಿಮೇಷನ್ ಗಿಂತ ಕಡಿಮೆ ಇದೆ ಕಂಪನಿದು ಬಂದಿರೋದು. ಹಾಗೆ ಏಂಜಲ್ ಒನ್ ಈ ರಿಸಲ್ಟ್ ಏನಿದೆ ಡೌನ್ ಪರ್ಫಾರ್ಮೆನ್ಸ್, ಇದು ಎಕ್ಸ್ಪೆಕ್ಟೆಡ್ ರಿಸಲ್ಟ್. ಸೊ ನೀವು ಇಲ್ಲೇ ನೋಡಬಹುದು, ರೆವೆನ್ಯೂ ಸಾವಿರದ ಮುನ್ನೂರ ಐವತ್ತೆಂಟು ಕೋಟಿ ಇದ್ರೂ ಕೂಡ ಹಿಂದಿನ ವರ್ಷ ಈಗ ಎಸ್ಟಿಮೇಷನ್ಸ್ ಇದ್ದಿದ್ದು ಸಾವಿರದ ಐವತ್ತಾರು ಕೋಟಿ. ಯಾಕೆಂತಂದ್ರೆ ಡೌನ್ ಆಗುತ್ತೆ ಅನ್ನುವಂತ ವಿಷಯ ಗೊತ್ತಿತ್ತು ಈಗಾಗಲೇ, ಹಾಗಾಗಿನೇ ಎಸ್ಟಿಮೇಷನ್ ಕೂಡ ಡೌನ್ ಇದ್ದಿದ್ದು. ಬಟ್ ನೆಟ್ ಪ್ರಾಫಿಟ್ ಕೂಡ ನೂರ ಎಂಬತ್ತೆಂಟು ಕೋಟಿ ಇತ್ತು, ಬಟ್ ನೂರ ಎಪ್ಪತ್ನಾಲ್ಕು ಬಂದಿದೆ. ಜೊತೆಗೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ಕಂಪನಿ, ನೋಡಬಹುದು ಇಪ್ಪತ್ತಾರು ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಇದೆ, ಬಟ್ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಏನ್ ಸೂಪರ್ ಡೂಪರ್ ಬರುತ್ತೆ ಅಥವಾ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಬೀಟ್ ಮಾಡುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, because of various reasons. F and volumes down ಆಗ್ತಿರೋದು, ಸೆಬಿ ಕರ್ಬ್ಸ್ ನ ನಂತರ ಇತ್ತೀಚೆಗೆ ಮಾರ್ಕೆಟ್ ಡೌನ್ ಆದಾಗ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಸಂಖ್ಯೆ ಕೂಡ ಕಡಿಮೆ ಆಗ್ತಿರೋದು, ಇದೆಲ್ಲ ಕಾರಣಗಳಿಗೆ ಡೌನ್ ಆಗಬಹುದು. ಎಸ್ಪೆಷಲಿ ಇದೊಂದೇ ಅಲ್ಲ, ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ನ ಷೇರುಗಳೇನಿದಾವೆ ಅಲ್ಲೆಲ್ಲವೂ ಕೂಡ ಡೌನ್ ಫಾಲ್ ಬರ್ಬೋದು ಅನ್ನೋಂಥ ಎಸ್ಟಿಮೇಷನ್ಸ್ ಇದೆ. ಹಾಗಾಗಿ ಡೌನ್ ಆಗಿದೆ. ಬಟ್ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಜನ್ಸಾಲ್ ಇಂಜಿನಿಯರಿಂಗ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇರುತ್ತೆ. ಯಾಕೆಂತಂದ್ರೆ ನಿಮ್ಗೆ ನಿಮ್ಗೆ ಗೊತ್ತಿದೆ, ಸೆಬಿ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಕೆಲವೊಂದು ಆಕ್ಷನ್ ತಗೊಂಡಿತ್ತು. ಈಗ ಕಂಪನಿಯ ಡೈರೆಕ್ಟರ್ ಪೋಸ್ಟ್ ಇಂದ ಕಂಪನಿಯ ಇಬ್ಬರು ಕೀ ಪರ್ಸನ್ಸ್ ಏನಿದು ಅವರು ಸ್ಟೆಪ್ ಡೌನ್ ಮಾಡಿದ್ದಾರೆ ಆಸ್ ಪರ್ ಸೆಬಿ ಆರ್ಡರ್. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿ ಇರುತ್ತೆ, ಅಬ್ಸರ್ವ್ ಮಾಡಬಹುದು. ನಂತರ ಅಲ್ಟ್ರಾಟೆಕ್ ಸಿಮೆಂಟ್ ಫೋಕಸ್ ಅಲ್ಲಿ ಇರುತ್ತೆ ಇವತ್ತು. ಕಾರಣ ಕಂಪನಿ ಆಂಪಿನ್ ಪವರ್ ಏಟ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಸ್ಟೇಕ್ ಅನ್ನು ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಗ್ರೀನ್ ಎನರ್ಜಿ ರಿಕ್ವೈರ್ಮೆಂಟ್ಸ್ ಅನ್ನ ಫುಲ್ಫಿಲ್ ಮಾಡೋ ಉದ್ದೇಶ ಇಟ್ಕೊಂಡು ಸುಮಾರು ಇಪ್ಪತ್ತೈದು ಕೋಟಿ ಅದಕ್ಕಾಗಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ತಾ ಇದೆ. ಈ ಕಾರಣದಿಂದ ಅಲ್ಟ್ರಾಟೆಕ್ ಸಿಮೆಂಟ್ ಫೋಕಸ್ ಅಲ್ಲಿ ಇರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಡಿ ಎಲ್ ಎಫ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಂಪನಿ ಶ್ರೀಜಾನ್ ರಿಯಾಲಿಟಿ ಜೊತೆ ಮಾಸ್ಟರ್ ಫ್ರೇಮ್ ವರ್ಕ್ ಅಗ್ರಿಮೆಂಟ್ಗೆ ಸೈನ್ ಹಾಕಿದೆ. I T ಹಾಗೂ I T S ಲ್ಯಾಂಡ್ಗೆ ಸಂಬಂಧಪಟ್ಟಂತೆ ಕೋಲ್ಕತ್ತಾದಲ್ಲಿ ಇದು ಸುಮಾರು ಆರ್ನೂರ ತೊಂಬತ್ಮೂರು ಕೋಟಿ ಒಪ್ಪಂದ ಆಗಿರುತ್ತೆ. ಈ ಸುದ್ದಿಯ ಕಾರಣಕ್ಕಾಗಿ ಡಿ ಎಲ್ ಎಫ್ ಕೂಡ ಸುದ್ದಿಯಲ್ಲಿರುತ್ತೆ. ಇದೊಂದು ರಿಯಲ್ ಎಸ್ಟೇಟ್ ಕಂಪನಿ, ನಿಮಗೆ ಗೊತ್ತಿರಬಹುದು. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಗ್ಲೆನ್ಮಾರ್ಕ್ ಫಾರ್ಮಾ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಎರಡು ಡ್ರಗ್ಸ್ ಅನ್ನ ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲಾಂಚ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಎರಡು ಡ್ರಗ್ ಲಾಂಚ್ ನ ಕಾರಣಕ್ಕೆ ಗ್ಲೆನ್ಮಾರ್ಕ್ ಫಾರ್ಮಾ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು ಇವತ್ತು, ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಅನೌನ್ಸ್ಮೆಂಟ್ ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ.
ನಂತರ ಬಿ ಎಚ್ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, B H L signs T T A. T T A ಅಂದ್ರೆ technology transfer agreement with Bhabha Atomic Research Centre. BARC ನ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಇಲ್ಲೂ ನೋಡಬಹುದು, B H L inks tech transfer pact with BARC to lower green hydrogen cost. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿರುತ್ತೆ ಬಿ ಎಚ್ ಎಲ್ ಕೂಡ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ಎರಡು ಇಂಟರ್ನ್ಯಾಷನಲ್ ಟೆಲಿಕಾಂ ಆಪರೇಟರ್ಸ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ ರಿಚ್ ಮೀಡಿಯಾ ಕಮ್ಯುನಿಕೇಶನ್ಗೆ ಸಂಬಂಧಪಟ್ಟಂತೆ. ಈ ಒಪ್ಪಂದದ ಕಾರಣಕ್ಕಾಗಿ ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಂತರ ಬಜಾಜ್ ಎಲೆಕ್ಟ್ರಿಕಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, ಕಂಪನಿ ಸೀಕ್ ಜೊತೆ ಕೊಲಾಬರೇಟ್ ಮಾಡ್ಕೊಂಡಿದೆ and tunnel lighting projects. Tunnel lighting project ಗೆ ಸಂಬಂಧಪಟ್ಟಂತೆ ಸೀಕ್ ಜೊತೆ ಕೊಲಾಬರೇಷನ್ ಮಾಡ್ಕೊಂಡಿರೋ ಕಾರಣಕ್ಕೆ ಬಜಾಜ್ ಎಲೆಕ್ಟ್ರಿಕಲ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಎಸ್ ಬಿ I cards ಕೂಡ ಇವತ್ತು ಫೋಕಸ್ ಅಲ್ಲಿರುತ್ತೆ. ಕಾರಣ ನೋಡಬಹುದು, S B I Card partners with Tata Digital to launch lifestyle co branded credit card. Tata Digital ಜೊತೆ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ ಕೋ ಬ್ರಾಂಡೆಡ್ ಕ್ರೆಡಿಟ್ ಕಾರ್ಡ್ ಅನ್ನ ಇಶ್ಯೂ ಮಾಡ್ಲಿಕ್ಕೆ. ಈ ಕಾರಣದಿಂದ ಎಸ್ ಬಿ I card ಕೂಡ ಫೋಕಸ್ ಅಲ್ಲಿರುತ್ತೆ ಇವತ್ತು. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಹಲವಾರು ಕಂಪನಿಗಳ ರಿಸಲ್ಟ್ ಇದೆ ನೋಡಬಹುದು. H D F C A M C result ಇದೆ. ಮೇಜರ್ ಕಂಪನೀಸ್ ಅನ್ನ ನೋಡಿದ್ರೆ H D F C Life ಇದೆ, ಇಂಡೋ ಸೋಲಾರ್ ನ ರಿಸಲ್ಟ್ ಇದೆ, ಇನ್ಫೋಸಿಸ್ ರಿಸಲ್ಟ್ ಇದೆ, ಜಿಯೋ ಫೈನಾನ್ಸ್ ನ ರಿಸಲ್ಟ್ ಇದೆ, ಇನ್ನು ಟಾಟಾ ಎಲೆಕ್ಸಿ ರಿಸಲ್ಟ್ ಕೂಡ ಇದೆ. ಹಲವಾರು ಮೇಜರ್ ಕಂಪನೀಸ್ ರಿಸಲ್ಟ್ ಇದೆ ಇವತ್ತು. ಇವುಗಳನ್ನು ಸಹ ಅಬ್ಸರ್ವ್ ಮಾಡಬಹುದು. In case during the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಆಫ್ಟರ್ ಮಾರ್ಕೆಟ್ ರಿಸಲ್ಟ್ ಬಂದ್ರೆ ಸೋಮವಾರ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ನಾಳೆ ನಮ್ಮ ಮಾರ್ಕೆಟ್ ರಜೆ ಇರುತ್ತೆ. ಹಾಗಾಗಿ ಈ ಸ್ಟಾಕ್ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಜೊತೆಗೆ ರಿಸಲ್ಟ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೋಡೋಣ ಯಾವ ರೀತಿ ಇರುತ್ತೆ ರಿಸಲ್ಟ್, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸ್ಟಾಕ್ಗಳಲ್ಲಿ ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ as of now ninety six points ಅಥವಾ zero point four one percent down performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಪಾಸಿಟಿವ್ ಇದೆ. ಎಕ್ಸೆಪ್ಟ್ ಶಾಂಘೈ ಕಾಂಪೋಸಿಟ್ ಹಾಗೂ ತೈವಾನ್ ವೇಟೆಡ್ ಬೇರೆಲ್ಲ ಮಾರ್ಕೆಟ್ಸ್ ಚೆನ್ನಾಗಿ ಟ್ರೇಡ್ ಆಗ್ತಿದೆ. ಬಟ್ ನಮ್ಮ ಗಿಫ್ಟ್ ನಿಫ್ಟಿ ಮಾತ್ರ ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಚೆನ್ನಾಗಿ ಟ್ರೇಡ್ ಆಗ್ತಿದೆ ನೋಡಬಹುದು. ಒನ್ ಸೆವೆಂಟಿ ಪಾಯಿಂಟ್ಸ್ ಅಥವಾ zero point four three percent up ಅಲ್ಲಿ ಟ್ರೇಡ್ ಆಗ್ತಿದೆ. ನಿನ್ನೆ ಅಮೆರಿಕನ್ ಮಾರ್ಕೆಟ್ ಡೌನ್ ಅಲ್ಲಿ ಕ್ಲೋಸ್ ಆಗಿರ್ಬೋದು, ಬಟ್ ಫ್ಯೂಚರ್ಸ್ ಈಗಾಗಲೇ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ, ಅದನ್ನು ನೋಡಬಹುದು. ಇನ್ನು ಗಿಫ್ಟ್ ನಿಫ್ಟಿ ಸ್ವಲ್ಪ ಡೌನ್ ಇದೆ, ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ ಕೇಸ್ ಒಂಬತ್ತು ಕಾಲ್ವರೆಗೂ ಇದೇ ರೀತಿ ಡೌನ್ ಪರ್ಫಾರ್ಮೆನ್ಸ್ ಇದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಸ್ವಲ್ಪ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗ್ಬೋದು. ಬಟ್ ಆನಂತರ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ, ಹಾಗೆ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ನಿನ್ನೆ ಕೂಡ ನೋಡಿದ್ವಿ ನಾವು, ನಿನ್ನೆ GIFT Nifty gap down indication ಕೊಡ್ತಾ ಇತ್ತು, ಬಟ್ ಸ್ವಲ್ಪ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ಆನಂತರ ಡೌನ್ ಆಗಿ ಮತ್ತೆ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ತು ನಮ್ಮ ಮಾರ್ಕೆಟ್ ಅಲ್ಲಿ. ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತಾ ಅಥವಾ ಚೇಂಜ್ ಆಗುತ್ತಾ ಅನ್ನೋದನ್ನ ನೋಡೋಣ. As of now GIFT Nifty down ಅಲ್ಲಿ ಇದೆ, but Asian markets positive trend ಅಲ್ಲಿ ಇದೆ. So for the best. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.